ಚಿತ್ರದುರ್ಗ ಜಿಲ್ಲೆಯ ಪೊಲೀಸ್ ಇಲಾಖೆಯ ಎಲ್ಲ ಅಂಗರಕ್ಷಕರನ್ನು ಬದಲಾಯಿಸಬೇಕು ಹಾಗೂ ತಾರತಮ್ಯ ಮಾಡದೆ 5 ವರ್ಷಕ್ಕಿಂತ ಹೆಚ್ಚು ಕಾಲ ಒಂದೇ ಸ್ಥಳದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಪೊಲೀಸರ ವರ್ಗಾವಣೆಯನ್ನು ಸರ್ಕಾರದ ಆದೇಶದಂತೆ ಮಾಡಬೇಕು ಎಂದು ಒತ್ತಾಯಿಸಿ ಕರುನಾಡ ವಿಜಯ ಸೇನೆ ಕಾರ್ಯಕರ್ತರು ಎಸ್ಪಿ ಕಚೇರಿ ಬಳಿ ಪ್ರತಿಭಟನೆ ನಡೆಸಿ ಎಎಸ್ಪಿ ಕುಮಾರಸ್ವಾಮಿಯವರಿಗೆ ಮನವಿ ನೀಡಿದರು. ಸರ್ಕಾರಿ ಆದೇಶದಂತೆ ಈಗಾಗಲೇ ಜಿಲ್ಲೆಯಲ್ಲಿ ವರ್ಗಾವಣೆ ಮಾಡಿದ್ದು, ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಕೆಲ ಠಾಣೆಗಳಲ್ಲಿ 10 ವರ್ಷಕ್ಕೂ ಹೆಚ್ಚು ಕಾಲ ಕರ್ತವ್ಯ ನಿರ್ವಹಿಸುತ್ತಿರುವವರನ್ನು ಉಳಿಸಲಾಗಿದೆ. ಅಂಥವರನ್ನು ಕೂಡಲೇ ಸರ್ಕಾರಿ ನಿಯಮದಂತೆ ವರ್ಗಾವಣೆ ಮಾಡಬೇಕು. ಇನ್ನೂ ಚಿತ್ರದುರ್ಗ ನಗರದಲ್ಲಿ ಟ್ರಾಫಿಕ್ ಸಿಗ್ನಲ್ಗಳು ಸರಿಯಾಗಿ ಕೆಲಸ ಮಾಡುತ್ತಿಲ್ಲ. ಹಾಗೆಯೇ ಸಿಸಿಟಿವಿ ಕ್ಯಾಮೆರಾಗಳು ಕೂಡ ಕೆಟ್ಟು ಹೋಗಿವೆ. ಅವುಗಳನ್ನು ಪರಿಶೀಲಿಸಿ ಪುನಃ ಅಳವಡಿಸಬೇಕು ಎಂದು ಆಗ್ರಹಿಸಿದರು.
ಕರುನಾಡ ವಿಜಯ ಸೇನೆ ಹೋರಾಟಕ್ಕೆ. ಅಂಗರಕ್ಷಕರನ್ನು ವರ್ಗಾವಣೆ ಮಾಡಲೇಬೇಕು, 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 ಮಾಡಲೇಬೇಕು.
ಜಿಲ್ಲೆಯಲ್ಲಿ ನಮ್ಮ ರಾಜ್ಯ ಸರ್ಕಾರ ಇಲಾಖೆಯಿಂದ ಎಲ್ಲ ರೀತಿಯ ಕ್ರಮವನ್ನು ಕೈಗೊಂಡಿದೆ. ಅದೇ ರೀತಿ ವರ್ಗಾವಣೆಯನ್ನು ಕೂಡ ಮಾಡಿದ್ದೀರ. ಆದರೆ ಕೆಲವೊಂದು ಕಡೆ ಇನ್ನೂ ತಾರತಮ್ಯದ ವರ್ಗಾವಣೆ ಅಂದರೆ ಇನ್ನೂ ಕೆಲವು ಕಡೆ ನಗರ ಪೊಲೀಸ್ ಠಾಣೆಯಲ್ಲಿ ಇರ್ಬೋದು, ಮತ್ತು ಚಳ್ಳಕೆರೆ ಪೊಲೀಸ್ ಠಾಣೆಯಲ್ಲಿ ಇರ್ಬೋದು, ರೂರಲಲ್ಲಿ ಇರ್ಬೋದು, SP ಆಫೀಸಲ್ಲಿ ಇರ್ಬೋದು, DYSP ಆಫೀಸಲ್ಲಿ ಇರ್ಬೋದು, ಸುಮಾರು 10 ವರ್ಷಕ್ಕಿಂತ ಹೆಚ್ಚು ಮೇಲ್ಪಟ್ಟು ಅಲ್ಲೇ ಓಡಿ ಹೋಗ್ತಾರೆ, ಒಂದು ದಿವಸಕ್ಕೆ ವಾಪಸ್ ಬರ್ತಾರೆ. ಅದಕ್ಕಿಂತ ಬಹಳ ಮುಖ್ಯವಾಗಿ 20 ವರ್ಷಗಟ್ಟಲೆ ಗನ್ಮ್ಯಾನ್ಗಳು ಒಂದೊಂದೇ ಇದ್ದಾರೆ. ಎಲ್ಲರಿಗೂ ಒಂದೇ ಸಮಾನತೆಯ ಪೊಲೀಸ್ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡ್ಕೊಂಡು ಕೊಡಬೇಕು. ಈ ಪೊಲೀಸರ ಪರವಾಗಿ ಸರ್ಕಾರ ನಿಂತಿದೆ. ಎಷ್ಟೋ ಸುಧಾರಣೆಗಳು ಪೊಲೀಸ್ ಇಲಾಖೆಯ ಸುಧಾರಣೆಗಳಾಗಿವೆ. ನಾನೊಬ್ಬ ನೊಂದ ಪೊಲೀಸರ ಮಗನಾಗಿ ಮತ್ತು ವಿಜಯಸೇನೆಯ ಸಂಘಟನಾಕಾರ ಅಧ್ಯಕ್ಷನಾಗಿ ನಮ್ಮಲ್ಲಿ ವಿನಂತಿಸ್ಕೊಳ್ಳೋದಿಷ್ಟೇ, ಏನು 5-10 ವರ್ಷಗಳಿಂದ ಏನು ಇಲ್ಲೇನೆ ಮತ್ತೆ ಓಡಿ ಹೋಗಿ ಮತ್ತೆ ಅಲ್ಲೇನೆ ಬಂದು ಏನು ನೌಕರಿ ಮಾಡ್ತಾರೆ. ನಮ್ಮ ಡಿವಿಷನಲ್ಲೇ ಸರ್, ಬರೀ ನಗರದಲ್ಲೇ ಮೂರು ಮೂರು ಠಾಣೆ ಮುಗಿಸ್ಕೊಂಬಂದು ಇದ್ದಾರೆ ಸರ್. ಈಗ ಮೊನ್ನೆ ತಗೊಂಡ್ರ ಪಟ್ಟಿಲೂ ಕೂಡ ಅವ್ರ ಹೆಸರಿಲ್ಲ. ದಯವಿಟ್ಟು ಎಲ್ಲರನ್ನೂ ಒಂದೇ ರೀತಿ ಖಾಕಿ ಬಟ್ಟೆ ಅಂದಮೇಲೆ ಒಂದೇ ಸರ್. ದಯವಿಟ್ಟು ಎಲ್ಲರನ್ನೂ ವರ್ಗಾವಣೆ ಮಾಡಿರಿ. ಹೆಚ್ಚಿನದಾಗಿ ಅಂಗರಕ್ಷಕರನ್ನ ದಯವಿಟ್ಟು ರಿಲೀವ್ ಮಾಡಿ, ಬೇರೆಯವ್ರಿಗೂ ಕೂಡ ಒಂದು ಅವಕಾಶ ಕೊಡಿ ಸರ್. ಅವರು ಸೆಂಟ್ರಿ ಡ್ಯೂಟಿ ಮಾಡಲಿ, ಅವರು ಬಂದೋಬಸ್ತ್ ಮಾಡಲಿ. ಅವ್ರು ಏನಾಗ್ಬಿಟ್ಟಿದಾರೆ, ಕೋಟಿಗಟ್ಟಲೆ ತನಿಖೆ ಮಾಡಿಸ್ತಾರೆ ಸರ್. ನಾನು ಅದಕ್ಕಿಂತ ಹೆಚ್ಚಿನದಾಗಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ ತನಿಖೆ ಮಾಡಲಿಕ್ಕೆ. ದಯವಿಟ್ಟು ವರ್ಗಾವಣೆ ಮಾಡಿರಿ ಅಂತೇಳಿ ತಮ್ಮಲ್ಲಿ ವಿನಂತಿ.
ಸಾಹೇಬ್ರೆ.